ಎಷ್ಟು ಕೆಜಿಗೆ ಎಷ್ಟು ಎಣ್ಣೆ?
ನಾವು 3 ಕೆಜಿ ರೈಸ್ ಮಾಡ್ತಾ ಇದೀವಿ ಅಂದರೆ ಒಂದು 600 ml ಎಣ್ಣೆ ಬೇಕು. 600 ml ಸನ್ಪ್ಯೂರ್. ಸನ್ಪ್ಯೂರ್ ಆಗಲಿ, ಯಾವ ಥರ ಆಗಲಿ, ಅವ್ರಿಗೆ ಇಷ್ಟ.
ಈರುಳ್ಳಿ ಎಷ್ಟು?
ಈರುಳ್ಳಿನ ದಪ್ಪ ಸೈಜ್ ಈರುಳ್ಳಿ 1 ಕೆಜಿಗೆ ನಾಲ್ಕು ರೀತಿ ನಾನು ಹಾಕೋತೀನಿ, ಆಯಿತಾ? ಸೊ ಒಂದು 12 ಈರುಳ್ಳಿ.
12 ಈರುಳ್ಳಿ.
ದಪ್ಪ ಸೈಜ್.
ದಪ್ಪ ಈರುಳ್ಳಿ.
ಈರುಳ್ಳಿ ಜಾಸ್ತಿ ಇದೆ ಅನಿಸುತ್ತೆ.
ಇರು ಇರು, ಏನು?
ಆಯಿತಾ? ಐದು ಲೆಕ್ಕ 1 ಕೆಜಿಗೆ.
1 ಕೆಜಿಗೆ ಐದು ಲವಂಗನಾ?
ಹಾಂ, ಐದು ಲವಂಗ. ಇದೊಂದು ಅಂದಾಜು.
ಇಂಚು ಅಂದ್ಬಿಡು.
ಹಾಂ.
ಎಷ್ಟೆಷ್ಟು ಇಂಚು ಅಂತ.
ಹ್ಞೂ.
2 ಇಂಚು.
ಚಕ್ಕೆ ನೋಡ್ಕೊಂಡಿದ್ರಲ್ಲ, ಅಷ್ಟು ಹಾಕಿ.
ಇದು 1 ಕೆಜಿಗೆ ಒಂದು ಮೂರು ರಂಗೆ ಹಾಕ್ತೀನಿ, ಸಾಕು, ಜಾಸ್ತಿ ಮಸಾಲೆ ಬೇಡ ಅಂತ. ಒಂದು ಎಕ್ಸ್ಟ್ರಾ 10.
ಮರಾಠಿ ಮೊಗ್ಗು.
ಮರಾಠಿ ಮೊಗ್ಗು.
ಏಲಕ್ಕಿ?
ಏಲಕ್ಕಿನೂ ಅಷ್ಟೇ, 1 ಕೆಜಿಗೆ ಮೂರು.
3 ಕೆಜಿಗೆ?
3 ಕೆಜಿಗೆ ಒಂದು ಹಾಂ, 3 ಕೆಜಿಗೆ ಒಂದು 10.
ಒಂದು ಸಾಕು. ಅದು ಏನು ಪೀಸಸ್ ಮಾಡಿ ಹಾಕ್ಬೇಕಾ?
ಇಷ್ಟೇ, ಹಿಂಗೆ ಮಾಡ್ಬಿಟ್ಟು ಹಾಕ್ಬೇಕು.
ಜಸ್ಟು ಸ್ವಲ್ಪ ಓಪನ್ ಮಾಡಿ.
ಲೈಟರ್.
ಇದು ಅಷ್ಟೇ, ಮೂರು ಮೂರು ಎಲೆ ಲೆಕ್ಕದಲ್ಲಿ ಹಾಕೋದು.
ಅಲ್ಲಿ ಲೈಟರ್ ತಗೋ.
1 ಕೆಜಿಗೆ ಮೂರು ಎಲೆ.
ಬಟ್ಟೆ ಬಟ್ಟೆ.
ತಗೊಳ್ಳಿ.
ಇದೆಷ್ಟು?
ಮರಾಠಿ ಮೊಗ್ಗು ಅಷ್ಟೇ, ಒಂದು.
1 ಕೆಜಿಗೆ ಒಂದಾ?
ಇಲ್ಲ, 1 ಕೆಜಿಗೆ ಎರಡು ಇರಲಿ.
ಎರಡಂತೂ ಜಾಸ್ತಿ ಆಗುತ್ತೆ.
ಎರಡು ಮೂರು 40 ಆಯ್ತವೆ ಎಲ್ಲ 10 ಹತ್ತು ಪೀಸ್ ಹಾಕಿದ್ರೆ.
ಒಂದು ಕೆ ಜಿಗೆ ಎರಡಾ?
ಎರಡು ಮೂರು ಹಾಕೊಂಡ್ರೆ ಆಯ್ತು.
ಮರಾಠಿ ಮೂರು ಅದುವೆ ಎಲ್ಲದುವೆ.
ಹಾಂ, ಎಲ್ಲ ಮೂರೇ. ಇನ್ನು ಇದು ಮೆಣಸಿನ್ಕಾಯಿ ಬಂದು 1 ಕೆಜಿಗೆ ಆರು.
ಮೆಣ್ಸಿನ್ಕಾಯಿ ಎಷ್ಟು?
ಹಂಗೆ ಈಗ ಒಂದು 18 ಮೆಣಸಿನ್ಕಾಯಿನ
ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು.
ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀವಿ. ಇದೊಂದು ಕಂತೆ ಸಾಕು, ಜಾಸ್ತಿ ಹಾಕಿದ್ರೆ ಕಹಿ ಆಗ್ಬಿಡ್ತದೆ.
ಮೆಂತ್ಯ ಸೊಪ್ಪು.
ಹ್ಞೂ, ಅಷ್ಟೇ ಸಾಕು.
3 ಕೆಜಿಗೆ ಒಂದು ಕಂತೆನಾ?
ಹ್ಞೂ.
ಇದು ದಪ್ಪದು ಒಂದು ಕಂತೆ ಇದ್ದರೆ ಸಾಕು. ಇದು ಅಷ್ಟೇ
ಪುದೀನ ಸೊಪ್ಪು ಒಂದು ಕಂತೆ ದಪ್ಪದು.
ಹ್ಞೂ. ಕೊತ್ತಂಬರಿ ಸೊಪ್ಪು ಎರಡು ಕಂತೆನೇ ಇರಲಿ, ಒಂದು ಕಂತೆ.
ಹ್ಞೂ.
ದಪ್ಪ ಒಂದು ಕಂತೆನೇ ಬರುತ್ತೆ.
ಮೆಂತ್ಯ ಮತ್ತು ಪುದೀನ.
ದಪ್ಪದಿದ್ರೆ ಒಂದು ಕಂತೆ ಸಾಕು.
ಮೆಂತ್ಯ ಪುದೀನ ಒಂದೊಂದು ಕಂತೆ ಇದ್ದರೆ ಕೊತ್ತಂಬರಿ ಸೊಪ್ಪು ಎರಡು ಕಂತೆ.
ಹಾಂ.
ದಪ್ಪ ಇದ್ರೆ ಒಂದು ಕಂತೆ.
ದಪ್ಪದಾದರೆ ಒಂದು ಕಂತೆ.
ಒಂದು 50 ಗ್ರಾಮು ಗೋಡಂಬಿ.
ಗೋಡಂಬಿ.
ಮಟನ್ ಆಯಿತಾ?
ಇದು ಬೇಯಿಸ್ಕೊಂಡಿರೋದಾ?
ಹಾಂ, ಒಂದು ಐದು ಆರು ಕೂಗಿಸ್ಕೊಂಡಿವಿ.
ಹಾಂ. 3 ಕೆಜಿ ರೈಸ್ಗೆ 3 ಕೆಜಿ ಮಟನ್ನು.
ಹ್ಞೂ.
ಎಷ್ಟು ಕೂಗಿಸ್ಕೊಂಡಿರ್ಬೇಕು ಫಸ್ಟೇ?
ಫಸ್ಟ್ ಒಂದು ಆರು ಕೂಗು ಕೂಗಿಸ್ಕೊಂಡಿದ್ರೆ ಚೆನ್ನಾಗಿ ಬರ್ತದೆ.
ಹಾಂ. ಇದೇನಾ?
ಇದು ಮಟನ್ ಮಸಾಲ. ನಾವು ಯಾವಾಗ ಈಸ್ಟನ್ನೇ ಬಳಸೋದು.
ಮಟನ್.
ಈಸ್ಟನ್ ಚೆನ್ನಾಗಿರುತ್ತೆ.
ಆದ್ದರಿಂದ ಈಸ್ಟರ್ನ್ ಅವ್ರಿಗೆ ಧನ್ಯವಾದಗಳು.
ಹ್ಞೂ. ಇದು ಒಂದು 50 ಗ್ರಾಮು.
ಹ್ಞೂ. ಒಂದು ಪೂರ್ತಿ ಪ್ಯಾಕೆಟಾ?
ಹ್ಞೂ ಹ್ಞೂ
50 ಗ್ರಾಮ್ದು.
ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು.
ಹ್ಞೂ.
ಇದು ನಿಮಗೆ ಕಲರ್ ಕೊಡುತ್ತೆ, ಖಾರ ಅಷ್ಟಿರಲ್ಲ. ಸೊ ಜಾಸ್ತಿ ಹಾಕಿದ್ರೆ ತುಂಬ ಕಲರ್ ಆಗಿಬಿಡುತ್ತೆ. ನೋಡ್ಕೊಂಡು ಎಷ್ಟು ಬೇಕಷ್ಟು ಒಂದು ಸಫಿಷಿಯೆಂಟಾಗಿ ಹಾಕ್ಕೊಳ್ಳಿ. ಇದು ಧನಿಯಾ ಪೌಡ್ರು.
ಅಂತಿಲ್ಲ.
ಹ್ಞೂ. ಅದೆಷ್ಟು?
ಅದೊಂದು 50 ಗ್ರಾಮ್ ತಂದಿದ್ದೀನಿ. ಅದರಲ್ಲಿ ಒಂದು ಮುಕ್ಕಾಲು ಭಾಗ ಹಾಕಿದ್ರೆ ಸಾಕು.
ಏನಪ್ಪ ಯೂಟ್ಯೂಬರ್ಗಳು.
ಮತ್ತು ಟೊಮೆಟೊ 1 ಕೆಜಿಗೆ ನಾಲ್ಕರಂತೆ,
ಹ್ಞೂ. ಹ್ಞೂ.
3 ಕೆಜಿಗೆ ಒಂದು 12.
ಹ್ಞೂ.
ಕಸ್ತೂರಿ ಮೇಥಿ.
ಹ್ಞೂ.
ಕೊಡಿ.
ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಕಸೂರಿ ಮೇಥಿ ಜಾಸ್ತಿ ಬೇಡ.
ಬೇಕಾದ್ರೆ ಸ್ಕಿಪ್ ಮಾಡಿದ್ರು ನಡೀತದೆ, ಏನು ತೊಂದರೆ ಇಲ್ಲ.
ಹಾಂ.
ಗರಂ ಮಸಾಲೆ 10 ರೂಪಾಯಿದು ಒಂದು ಹಾಕಿದ್ರೆ ಸಾಕು.
ಹ್ಞೂ.
ಹಾಕಿ ಹಾಕಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು?
ಶುಂಠಿ ಬೆಳ್ಳುಳ್ಳಿ ಎರಡು ಅಲ್ವಾ?
ಹಾಂ.
ಹಾಕಿ, ಇನ್ನು ಹಾಕಿ.
ಶುಂಠಿ ಎಷ್ಟು, ಬೆಳ್ಳುಳ್ಳಿ ಎಷ್ಟು ಅದು?
ಶುಂಠಿ 1/4 ಕೆಜಿ ಅಷ್ಟು ಬೇಕಾಗಿಲ್ಲ, ಒಂದು 150 ಗ್ರಾಮ್ ಬೆಳ್ಳುಳ್ಳಿ, ಇದು ಶುಂಠಿ ಸಾಕು.
ಮೊಸರು ಹಾಕ್ಬೇಕಾಯ್ತು.
ಮೊಸರು ಇದಕ್ಕೊಂದು ಸ್ವಲ್ಪ ಹಾಕಿದ್ದೀನಿ ಸಾಕು, ಕೂಗಿಸ್ಕೊಳ್ಳೋ. ಅದ್ರಲ್ಲಿ ನೀರು ತುಂಬಬೇಕಾ? ನೀರು ತುಂಬಿಟ್ಟು ಹಾಕಿ.
ಎಣ್ಣೆಯಲ್ಲಿ.
ಕಲ್ಲು ಪುಡಿ ಉಪ್ಪಲ್ಲ?
ಹ್ಞೂ ಹ್ಞೂ ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕಿ. ಹಾಕಿ ಹಾಕಿ ಒಂದು.
ಎಷ್ಟಪ್ಪ ನೀರಿನ ಪ್ರಮಾಣ?
ಎರಡು, 1:1.5, 1:1.5 ಹಾಕ್ಬೇಕು.
ಒಂದು ಲೋಟ ಅಕ್ಕಿಗೆ 1.5 ಲೋಟ ನೀರು.
ಮೂರು. ನಾಲ್ಕು, ಐದು. ಹಾಂ, ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ.
ಇನ್ನೊಂದು ಸ್ವಲ್ಪನಾ?
ಹಾಂ, ಅದರಲ್ಲೇ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ ನೀವು. ಬಿಡಿ ಸಾಕು. ಲೆಮನ್ ಒಂದು ಅರ್ಧ ಹಾಕಿದ್ರೆ ಸಾಕು. ಮೊಸರು ಹಾಕಿರ್ತೀವಿ. ಮೊಸರು ಹಾಕಿ ಕೂಗಿಸ್ಕೊಂಡಿರ್ತೀವಿ ಕೂಗುವಾಗ.
ಮೊಸರು ಹಾಕಿರೋದ್ರಿಂದ ಅರ್ಧ ನಿಂಬೆಹಣ್ಣು ಸಾಕು.
ಮೊಸರು ಹಾಕ್ಲೇಬೇಕು, ಮೊಸರು ಹಾಕಿ.
ಇನ್ನೂ ಹಾಕಿಲ್ಲ ಅಲ್ವಾ?
ಮೊಸರು ಹಾಕಿ ಮಟನ್ ಕೂಗಿಸ್ಕೊಂಡಿರೋದು ಮಟನ್.
ಹಾಂ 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 ಮಟನ್ ಬೇಯಿಸೋಕೆ ಏನೇನು ಹಾಕಿರೋದು?
ಅರಿಶಿನ, ಸ್ವಲ್ಪ ಉಪ್ಪು, ಆಮೇಲೆ ಮೊಸರು. ಸ್ವಲ್ಪ ಮೊಸರು ಹಾಕಿ ಕಲಸ್ಕೊಂಡು, ಆಮೇಲೆ ಅದನ್ನ ಒಂದು ಐದಾರು ಕೂಗು ಕೂಗಿಸ್ಕೊಂಡು ಏನು ಹಾಕೋದು.
ಬಟಾಣಿ ಅವಶ್ಯಕತೆ ಇದ್ದರೆ ಹಾಕೊಳ್ಳಿ.
ಇಲ್ಲಾಂದ್ರೆ ಬೇಕಾಗಿಲ್ಲ ಬಟಾಣಿ. ಗೊತ್ತಾಗಲ್ಲ, ಸಾಕು.
ಪ್ರಿಪ್ರೇಷನ್ ಆಫ್ ಬಿರಿಯಾನಿ.
ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು.
ತಕ್ಕಷ್ಟು.
ರುಚಿಗೆ ತಕ್ಕಷ್ಟು.
ಅಕ್ಕಿನ ಮೊದಲೇ ನಾವು ಅಳತೆ ಮಾಡಿಕೊಂಡು ತೊಳೆದು ಇಟ್ಕೊಂಡಿರ್ಬೇಕು. ಅಕ್ಕಿನ ಡೈರೆಕ್ಟ್ ಹಾಕಿದ್ರೆ 1.5 ಸಾಕಾಗಲ್ಲ. ಮೊದಲೇ 1.5 ಹಾಕೊಂಡ್ರೆ ಕರೆಕ್ಟಾಗಿ ನಡೆಯುತ್ತೆ.
ಅಕ್ಕಿ ನೆನೆಸಿಟ್ರೆ 1.5 ಲೋಟ ನೀರು ಹಾಕಬೇಕು.
ಅಂದರೆ ತೊಳೆದ್ಬಿಟ್ಟು ಹಂಗೆ ಇಟ್ಕೊಡೋದು, ನೀರು ಸೋರಿಸ್ಬಿಟ್ಟು.
ಹಾಂ ಹಾಂ.
ಆವಾಗ 1.5 ಕರೆಕ್ಟಾಗಿ ಬರುತ್ತೆ.
ಅಂತ ಹೇಳಿದ್ಯಾ?
ಇದು 3 ಕೆಜಿ ರೈಸ್ಗೆ 3 ಕೆಜಿ ಚಿಕನು.
4 ಕೆಜಿ ಅಕ್ಕಿನೂ ಹಾಕ್ಬೋದು.
ಇಲ್ಲ ಇಲ್ಲ.
ಅನ್ನ ಜಾಸ್ತಿ.
ಕರೆಕ್ಟಾಗಿ 3 ಕೆಜಿ ಕರೆಕ್ಟ್ ಐತೆ. ಮತ್ತು ಇದು ನಂದಿನಿ ತುಪ್ಪ. ಡಾಲ್ಡೆ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ನಿಮ್ಮ ಮನೇಲಿ ಹಸುವಿನ ತುಪ್ಪ ಇದ್ದರೆ ಹಾಕ್ಕೊಳ್ಳಿ. ನಾವು ನಂದಿನಿ ತುಪ್ಪ ಯೂಸ್ ಮಾಡ್ತಾ ಇದ್ದೀವಿ.
ಎಷ್ಟು, ಒಂದು ಪ್ಯಾಕೆಟ್ ಪೂರ್ತಿನಾ?
ಇದರಲ್ಲಿ ಒಂದು ಮುಕ್ಕಾಲು ಭಾಗ ಹಾಕಿದ್ರೆ ಸಾಕು. ಅಥವಾ ಹಾಫ್ ಹಾಕಿದ್ರು ನಡೆಯುತ್ತೆ. ನಾನು ಒಂದು ಮುಕ್ಕಾಲು ಭಾಗ ಹಾಕ್ತೀನಿ. ಬಿಡಿ, ಇರ್ಲಿ. ಲಕ್ಷ್ಮಕ್ಕ, ಹೇಳಿರಿ ಸರ್.
ಇಷ್ಟೇ ಸಾಕು ಬಿಡಿ ಸರ್.
ಕೆಳಗೆ ಕಟ್ಟಿ ಸರ್ ಸ್ವಲ್ಪ.
ಟೈಟ್ ಟೈಟ್ ಮಾಡ್ಕೊಳ್ಳಿ. ಹಂಗೆ.
ಅಕ್ಕ, ಇದಕ್ಕೆ ಏನಾರು ನೀರು?
ನೀರಾ?
ಹಾಂ.
ಆಯ್ತು, ತಗೊಂಡೆ.
ನೀರು ಹಾಕಲ್ವಾ?
ಬೇಡ, ಬೇಡ.
ಹಿಡಿಯ ಹಿಡಿಯಕ್ಕ, ಹಿಡಿಯ. ಇದು ಈ ಥರ ಇಟ್ಟು, ಅಲ್ಲೇ ಕೆಳಗಡೆ ಇಟ್ಟು ಇಟ್ಟರೆ ಒಂದು ನಿಮಿಷ ಸಾಕು. ಒಂದು ನಿಮಿಷ ಜೋರು ಉರಿ ಕೊಟ್ಟು.
ಎಷ್ಟು ನಿಮಿಷ ಬಿಟ್ಟು ತೆಗಿಬೇಕು?
ಒಂದು ಕಾಲು ಗಂಟೆ, 20 ನಿಮಿಷ ಬಿಡಬೇಕು.
ಹ್ಞೂ, ಬಟ್ಟೆನ ಒದ್ದೆ ಮಾಡಿ ಕಟ್ಟಿರ್ಬೇಕಲ್ವಾ?
ಹ್ಞೂ, ಒದ್ದೆ ಮಾಡಿ ಅಂದರೆ ಬಟ್ಟೆನ
ಒದ್ದೆ ಮಾಡಿ ಹಿಂಡಿ, ಸ್ವಲ್ಪ ತೇವಾಂಶ ಇರಬೇಕು ಅಂತ.